Paris, city of romance, lights and glamour, most beautiful and fashionable city ಅಂತಾನೆ ಹೇಳ್ತಾರೆ. ಪ್ಯಾರಿಸು ಫ್ರಾನ್ಸ್‌ನ ರಾಜಧಾನಿ, ಪ್ರಮುಖ ಯುರೋಪಿಯನ್ ನಗರ, ಕಲೆ, ಫ್ಯಾಷನ್, ಗ್ಯಾಸ್ಟ್ರೊನೊಮಿ ಮತ್ತು ಸಂಸ್ಕೃತಿಯ ಜಾಗತಿಕ ಕೇಂದ್ರವಾಗಿದೆ. ಪ್ಯಾರಿಸ್ ಸಿಯಾನ್ ನದಿಯಿಂದ ಅಡ್ಡಹಾಯಲ್ಪಟ್ಟಿದೆ. ಐಫೆಲ್ ಟವರ್ ಮತ್ತು 12ನೇ ಶತಮಾನದ Gothic Notre Dame cathedral, Louvre museum, Versailles palace ಈ ಎಲ್ಲ ಹೆಗ್ಗುರುತುಗಳ ಜೊತೆ ಜೊತೆಗೆ ನಗರವು ತನ್ನ ಕೆಫೆ ಸಂಸ್ಕೃತಿ ಮತ್ತು ಡಿಸೈನರ್ ಬುಟಿಕ್ಗಳಿಗೆ ಹೆಸರುವಾಸಿಯಾಗಿದೆ. ಫ್ಯಾಷನ್ ನಗರಿ ಅಂತಲೇ ಖ್ಯಾತಿಯಾಗಿದೆ. ಇಲ್ಲಿನ ರೊಮ್ಯಾಂಟಿಕ್ ವಾತಾವರಣ, ಇತಿಹಾಸ ಹಾಗೂ ಸಂಸ್ಕೃತಿಯಿಂದಾಗಿ ಪ್ಯಾರಿಸನ್ನು ಪ್ರೀತಿಯ ನಗರ ಎಂದು ಕರೆಯಲಾಗುತ್ತದೆ. ಇತ್ತೀಚೆಗೆ ಪ್ಯಾರಿಸ್ನಲ್ಲಿ ನಡೆದ 2024ರ ಒಲಿಂಪಿಕ್ಕನ್ನು ಸ್ಮರಿಸಬಹುದಾಗಿದೆ. ಜೀವನದಲ್ಲಿ ಒಮ್ಮೆಯಾದರೂ ಕಾಣಬೇಕಾದಂತಹ ತಾಣ ಈ ಪ್ಯಾರಿಸ್ ನಗರ ಅನ್ನೋದು ನನ್ನ ಅಂಬೋಣ.
ನೋಡಿ.
Known as the river is sea. Before the Olympics, the Paris mayor jumped into the water and swam.
Actually, they were telling
ಅಲ್ಲಲ್ಲ, then, yeah, but then he swam in the water to show that it is clean. But then during the inauguration.
ಮಾಡ್ತಿದ್ಯಾ? ಇದು ಒಲಿಂಪಿಕ್ ಈಗ ಹಾಕಿರ್ಬೇಕು.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.